ಮೂಡಿಬೆಳ್ಳೆ ಕಟ್ಟೆಂಗೇರಿಯ ಹ್ಯುಮಾನಿಟಿ ಸಂಸ್ಥೆಯ ಹ್ಯುಮಾನಿಟಿ ವನದಲ್ಲಿ ಈಗ ನಾವಿದ್ದೇವೆ. ಹ್ಯುಮಾನಿಟಿ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಯೋಜನೆಯನ್ನು ಆರಂಭಿಸಿದ್ದು. ಸುಮಾರು ಎಪ್ಪತ್ತು ಸೆನ್ಸ್ ಜಾಗದಲ್ಲಿ ಒಂದು ಐನೂರು ಗಿಡವನ್ನು ನೆಡುವಂಥ ಈ ಒಂದು ಯೋಜನೆ. ಹಲವು ದಾನಿಗಳು ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರ ಹೆಸರು ಈ ಹ್ಯುಮಾನಿಟಿ ವನದ ಜಾಗದಲ್ಲಿ ಶಾಶ್ವತವಾಗಿ ಉಳಿಯಲಿದೆ. ಈ ಮೂರು ವರ್ಷದಲ್ಲಿ ಈ ಗಿಡಗಳು ಬೆಳೆದು ನಿಂತಿವೆ. ಕೆಲವು ಗಿಡಗಳು ಮರಗಳಾಗಿ ಪರಿವರ್ತನೆ ಕೂಡ ಗೊಂಡಿದೆ. ಒಂದು ಮುಂದಿನ ಒಂದೆರಡು ವರ್ಷದಲ್ಲಿ ಖಂಡಿತವಾಗಿ ಒಂದು ಚಂದದ ಸುಂದರವಾದ ಒಂದು ವನ, ಒಂದು ಕಾಡನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ನಮ್ಮ ಈ ಹ್ಯುಮಾನಿಟಿ ಸಂಸ್ಥೆಯ ಹ್ಯುಮಾನಿಟಿ ವನ ಇದರ ಇನ್ಸ್ಪಿರೇಷನ್ ಸಮಾಜದ ಮೇಲೆ ಬಿದ್ದಿದೆ. ಹಲವು ಮಂದಿ ಒಂದು ದೊಡ್ಡ ಜಾಗದಲ್ಲಿ ಆಗಲಿ, ಅವರ ಪ್ರೈವೇಟ್ ಜಾಗದಲ್ಲಿ ಅಥವಾ ಮನೆಯಲ್ಲಿಯೇ ಚಿಕ್ಕದಾಗಿ ಇಂಥ ವನಗಳನ್ನು ಮಾಡುವಂಥ, ಗಿಡಗಳನ್ನು ಸಸಿಗಳನ್ನು ನೆಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಂಥ ಒಂದು ಕಾರ್ಯಕ್ಕೆ ಹ್ಯುಮಾನಿಟಿ ಸಂಸ್ಥೆ ಯಾವಾಗಲೂ ಸ್ಫೂರ್ತಿ ನೀಡುತ್ತೆ. ಮತ್ತು ಇಂಥ ಕಾರ್ಯಗಳಿಗೆ ನಮ್ಮ ಸಮಾಜ, ನಮ್ಮ ದಾನಿಗಳು ನಮ್ಮ ಜೊತೆಗೆ ಇರುತ್ತಾರೆ. ಹಲವು ಜನರಲ್ಲಿ ಇಂಥ ಜಾಗ ಇರುತ್ತೆ, ಅದನ್ನೊಂದು ಸುಂದರ ವನವಾಗಿ ಖಂಡಿತವಾಗಿ ಪರಿವರ್ತನೆ ಮಾಡಿಸ್ಬೋದು. ಯಾಕೆಂದರೆ ಒಂದು ಮೂರರಿಂದ ಐದು ವರ್ಷ ಈ ಗಿಡಗಳ ಆರೈಕೆ ಮಾಡುವ ಅಗತ್ಯ ಇದೆ. ಅದ ನಂತರ ಈ ಗಿಡಗಳಿಗೆ ಏನು ಆರೈಕೆ ಅಗತ್ಯ ಇಲ್ಲ. ಮಳೆಗಾಲದ ಆ ಮಳೆ, ಆ ನೀರೇ ಸಾಕಾಗುತ್ತೆ. ಸೊ ಇದು ಮೂರನೇ ವರ್ಷ. ಖಂಡಿತವಾಗಿ ಇನ್ನು ಒಂದೆರಡು ವರ್ಷ ಈ ಗಿಡಗಳಿಗೆ ಆರೈಕೆ ಬೇಕು. ಮತ್ತು ಇನ್ನೊಂದು ವಿಚಾರ ಅಂದರೆ, ಲಾಸ್ಟ್ ಇಯರ್ ಕೂಡ ನಾವು ಗಿಡಗಳನ್ನು ನೆಟ್ಟಿದ್ದೇವೆ. ಈ ವರ್ಷ ಕೂಡ ಕೆಲವು ಗಿಡ ಇಲ್ಲಿ ನೆಡಲಿಕ್ಕಿದೆ. ಯಾಕೆಂದರೆ ಕೆಲವು ಗಿಡ ಇಲ್ಲಿ ಸತ್ತಿವೆ, ಮತ್ತು ಕೆಲವು ಜಾಗ ಫಿಲ್ ಮಾಡಲಿಕ್ಕೆ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಎಕ್ಸ್ಟ್ರಾ ಗಿಡಗಳನ್ನು ಹಾಕಲಿಕ್ಕಿದೆ. ಅದು ಒಂದೇ ವರ್ಷದಲ್ಲಿ ಫಿನಿಶ್ ಮಾಡಲಿಕ್ಕೆ ಆಗಲ್ಲ. ಸೊ ನಮಗೆ ಒಂದು ಇನ್ನು ಎರಡು ಮೂರು ವರ್ಷ ಇಲ್ಲಿ ಕೆಲಸ ಇದೆ. ಅದರ ನಂತರ ಖಂಡಿತವಾಗಿ ಈ ಒಂದು ನೋಟ ಯುವ ಜನರಿಗೆ, ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಆಗುವ ಜಾಗವಾಗಿ ಪರಿವರ್ತನೆ ಆಗಲಿದೆ. ನಮ್ಮ ಜೊತೆ ಇದ್ದಾರೆ ಪ್ರಾಣ ಪ್ರತಿಷ್ಠಾನ ತಂಡ. ಈ ತಂಡ ಈ ಪರಿಸರಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡ್ತಾ ಇದೆ. ಇಂಥ ಹಲವು ವನಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿ ಆಗಲಿ, ಅರಣ್ಯ ಇಲಾಖೆಯ ಜಾಗದಲ್ಲಿ ಆಗಲಿ, ಚಿಕ್ಕ ಮಟ್ಟದಲ್ಲಿ ಅಥವಾ ದೊಡ್ಡ ಮಟ್ಟದಲ್ಲಿ ಶಾಲೆಗಳಲ್ಲಿ ಕೂಡ ಇಂಥ ವನಗಳನ್ನು ಬೆಳೆಸಿ ಈ ಪರಿಸರಕ್ಕೆ ತಮ್ಮ ಟ್ರಸ್ಟ್ ವತಿಯಿಂದ ಈ ಕೊಡುಗೆಯನ್ನು ಅವರು ನೀಡ್ತಾ ಇದ್ದಾರೆ. ಈ ಹ್ಯುಮಾನಿಟಿ ವನದ ಈ ಮೇಂಟೆನೆನ್ಸನ್ನು ಹ್ಯುಮಾನಿಟಿ ಸಂಸ್ಥೆ ಪ್ರಸ್ತುತ ಪ್ರಾಣ ಪ್ರತಿಷ್ಠಾನ ಸಂಸ್ಥೆಗೆ ನೀಡಿದೆ. ಇವತ್ತು ಕೂಡ ಇಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಹುಲ್ಲುಗಳನ್ನು ಹುಲ್ಲು ಕಟ್ಟಿಂಗ್ ಮಾಡಲಿಕ್ಕಿದೆ, ಹಾಗೆಯೇ ಹೊಸ ಗಿಡಗಳನ್ನು ನೆಡುವ ಕೆಲಸ ಇವತ್ತಿಲ್ಲಿ ನಡೀತಾ ಇದೆ. ಈಗಾಗಲೇ ಈ ಹ್ಯುಮಾನಿಟಿ ವನದಲ್ಲಿ ಈ ಗಿಡಗಳು ಕೆಲವು ಹೂ ಬಿಟ್ಟಿವೆ, ಹಣ್ಣುಗಳು ಆಗ್ತಾ ಇವೆ. ಮತ್ತು ಆಲ್ರೆಡಿ ಇಲ್ಲಿ ಪಕ್ಷಿಗಳಿಗೆ ಒಂದು ಅಟ್ರಾಕ್ಷನ್ ಜಾಗವಾಗಿ ಕ್ರಿಯೇಟ್ ಆಗಿದೆ. ಈ ಒಂದು ವನವನ್ನು ನಾವು ಪ್ರಕೃತಿಗೆ ಬಿಟ್ಟು ಕೊಟ್ಟಿದ್ದೇವೆ. ಯಾಕಂದರೆ ಇಲ್ಲಿ ಏನಾದರೂ ಫ್ರೂಟ್ಸ್ ಇರ್ಬೋದು ಅಥವಾ ಏನಾದರೂ ವೈದ್ಯಕೀಯ ಇದಕ್ಕೆ ಸಂಬಂಧಪಟ್ಟ ಗಿಡಗಳನ್ನು ಕೂಡ ನೆಟ್ಟಿದ್ದೇವೆ. ಆದರೆ ಅದರ ಬೆನಿಫಿಟನ್ನು ಜನರಿಗೆ ಮಾತ್ರ ಅಲ್ಲ, ನಮಗೆ ಮಾತ್ರ ಅಲ್ಲ, ಅದು ಈ ಪರಿಸರಕ್ಕೆ, ಪ್ರಾಣಿ ಪಕ್ಷಿಗಳಿಗೆ ಅಂತ ಕೂಡ ನಾವು ಒಂದು ನಿರ್ಧಾರ ಮಾಡಿದ್ದೇವೆ. Totally dedication to environment. ಹ್ಯುಮ್ಯಾನಿಟಿಯ ಧ್ಯೇಯವಾಕ್ಯ ಮೊದಲು ಮಾನವರಾಗಿ, ಮಾನವ ಧರ್ಮ ಶ್ರೇಷ್ಠ ಧರ್ಮ ಅಂತ. ಪರರಲ್ಲಿ ಪರಮಾತ್ಮನನ್ನು ಕಾಣುವುದು ಮಾತ್ರವಲ್ಲದೆ ಪರಿಸರದಲ್ಲಿ ಕೂಡ ನಾವು ಪರಮಾತ್ಮನನ್ನು ಕಾಣುವ ಇದರ ಅಗತ್ಯತೆ ಇದೆ ಅಂತ ಹೇಳ್ತೇನೆ. ಮತ್ತು ಮಗದೊಮ್ಮೆ ನಮ್ಮೆಲ್ಲರ ದಾನಿ ಅಭಿಮಾನಿಗಳಿಗೆ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ.
Humanity.